ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಮ್ರಾಟ್ ಅನಿಲ್ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ ಸಾಮ್ರಾಟ್ ಅನಿಲ್ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಬೆಂಬಲಿಸ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟು ವಿಚಾರದ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ವಿಡಿಯೋನ ಪೂರ್ತಿ ನೋಡಿ. ಇವತ್ತಿನ ವಿಚಾರ, ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂತ ಹೇಳಿದ್ರೆ ಸ್ನೇಹಿತರೆ, ತುಂಬ ಜನ ಅಭ್ಯರ್ಥಿಗಳು ಹೊಸ್ದಾಗಿ ಯಾವಾಗ ಕಾಲ್ ಮಾಡ್ತಾರೆ ಸರ್, NWRTC ಯಾವಾಗ ಕಾಲ್ ಮಾಡ್ತಾರೆ, KSRTC ಯಾವಾಗ ಕಾಲ್ ಮಾಡ್ತಾರೆ, ಅಥವಾ ಕಲ್ಯಾಣ ಕರ್ನಾಟಕ ಯಾವಾಗ ಕಾಲ್ ಮಾಡ್ತಾರೆ ಅಂತ ತುಂಬ ಜನ ಅಭ್ಯರ್ಥಿಗಳು ತುಂಬ ಜನ ಫೋನ್ ಮಾಡಿ ನನಗೆ ಕೇಳ್ತಾಯಿದ್ರಿ. ಅದಕ್ಕೆಲ್ಲ ನಿಮಗೆಲ್ಲ ಯಾವ್ಯಾವ್ದ್ರಲ್ಲಿ ಎಷ್ಟೆಷ್ಟನ್ನ ಕಾಲ್ ಮಾಡ್ತಾರೆ ಅನ್ನೋದನ್ನ ನಿಮಗೆಲ್ಲ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅಭ್ಯರ್ಥಿಗಳು ವಿಡಿಯೋನ ಪೂರ್ತಿ ನೋಡಿ, ಶೇರ್ ಮಾಡಿ, ಓಕೆನಾ ಅಭ್ಯರ್ಥಿಗಳೇ, ಸ್ನೇಹಿತರೆ. ನಮಗೆ ಬಂದಿರುವ ಮಾಹಿತಿ ಪ್ರಕಾರ, ನನಗೆ ಬಂದಿರುವ ಮಾಹಿತಿ ಪ್ರಕಾರ ಯಾವುದರಲ್ಲಿ ಎಷ್ಟೆಷ್ಟನ್ನ ಯಾವ ಥರ ಕಾಲ್ ಮಾಡ್ತಾರೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈಗ ನೀವೇನು ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದೀರಾ KSRTCಲಿ ಸರ್ ಡ್ರೈವರ್ ಕಾಲ್ ಮಾಡ್ಬೋದಾ ಅಥವಾ DCOMC ಕಾಲ್ ಮಾಡ್ಬೋದಾ ಅಂತ, ಯಾರು ಹೊಸ್ದಾಗಿ ಅಪ್ಲಿಕೇಶನ್ ಹಾಕಬೇಕು ಅಂತ ಕಾಯ್ತಾ ಇದ್ದೀರಾ, ಯಾವುದೇ ರೀತಿಯಲ್ಲೂ KSRTCಲಿ ಡ್ರೈವರ್ ಆಗಲಿ DCOMCಯಲ್ಲಿ ಯಾವುದೇ ಕಾರಣಕ್ಕೂ ಕಾಲ್ ಮಾಡಲ್ಲ. KSRTCಲಿ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, KSRTCಲಿ ಡ್ರೈವರ್ ಆಗಲಿ ಅಥವಾ DCOMC ಆಗಲಿ, ಚಾಲಕ ಕಮ್ ನಿರ್ವಾಹಕ ಆಗಲಿ ಯಾವುದೇ ರೀತಿಯಲ್ಲೂ ಕಾಲ್ ಮಾಡಲ್ಲ. ಯಾರ್ಯಾರು KSRTCಗೆ ಮಾತ್ರ ಅಪ್ಲಿಕೇಶನ್ ಹಾಕೋಕ್ಕೆ ಕಾಯ್ತಾ ಕೂತ್ಕೊಂಡಿದ್ದೀರಾ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ನಾನು ಪದೇ ಪದೇ ಏನು ಕೇಳ್ತೀನಿ ಅಂತ ಹೇಳಿದ್ರೆ, ಪದೇ ನಾನು ಎಷ್ಟೇ ಹೇಳಿದ್ರು ಮತ್ತೆ ನೀವು ನನಗೆ ವಾಪಸ್ ಕಾಲ್ ಮಾಡಬಾರ್ದು, ಅರ್ಥ ಆಯ್ತಾ? ನಾನು ವೀಡಿಯೋ ಮುಖಾಂತರ ಪ್ರತಿಯೊಂದಕ್ಕೂ ಉತ್ತರ ಕೊಡ್ತೀನಿ, ನೀವು ವೀಡಿಯೋದಲ್ಲೇ ಅರ್ಥ ಮಾಡ್ಕೊಳ್ಳಿ, ವೀಡಿಯೋ ನೋಡೇ ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? KSRTCಲಿ ಚಾಲಕ ಅಥವಾ ಚಾಲಕ ಕಮ್ ನಿರ್ವಾಹಕ ಯಾವುದೇ ರೀತಿಲೂ ಇನ್ನು ಮುಂದೆ ಕೆಲವು ವರ್ಷಗಳು, ಇನ್ನೊಂದು 2 ವರ್ಷ ಆಗ್ಬೋದು, 3 ವರ್ಷ ಆಗ್ಬೋದು, ಯಾವುದೇ ರೀತಿಲೂ ಕಾಲ್ ಮಾಡಲ್ಲ KSRTCಲಿ. ಆದರೆ ಬೇರೆ ಇನ್ನೇನು 4 ವಿಭಾಗ ಇದೆ, ಅದರಲ್ಲಿ ಬೇರೆ ಬೇರೆದ್ರಲ್ಲಿ ಕಾಲ್ ಮಾಡ್ತಾರೆ. ಯಾವುದ್ರಲ್ಲಿ ಕಾಲ್ ಮಾಡ್ತಾರೆ ಅಂತ ಹೇಳಿದ್ರೆ ಸ್ನೇಹಿತರೆ ನೋಡಿ, ಕಲ್ಯಾಣ ಕರ್ನಾಟಕ KKRTCಲಿ 300 ನಿರ್ವಾಹಕರನ್ನ ಕಾಲ್ ಮಾಡುವ ಸಾಧ್ಯತೆ ಇದೆ. ಬರೀ ಕಂಡಕ್ಟರ್ನ, ಚಾಲಕ ಕಮ್ ನಿರ್ವಾಹಕ ಅಲ್ಲ. ಈಗ ನೋಡಿ, ಹೋದ ವರ್ಷ ರಿಕ್ರೂಟ್ಮೆಂಟ್ ನಡೀತು KKRTC, ಅದರಲ್ಲಿ ಚಾಲಕ ಮತ್ತು ಚಾಲಕ ಕಮ್ ನಿರ್ವಾಹಕನ ಕಾಲ್ ಮಾಡಿದರು, ಡ್ರೈವರು ಮತ್ತು ಡ್ರೈವರ್ ಕಮ್ ಕಂಡಕ್ಟರ್ನ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಾಲ್ ಮಾಡಿದರು ಸ್ನೇಹಿತರೆ. ಆದರೆ ಈಗ ನೆಕ್ಸ್ಟು ನಂತರ ಈಗೇನು ಒಳ ಮೀಸಲಾತಿ ಅಧಿಕೃತವಾಗಿ ಘೋಷಣೆ ಆಗಿ ಹೊಸ್ದಾಗಿ ಕಾಲ್ ಮಾಡ್ತಾರಲ್ಲ, ಕಲ್ಯಾಣ ಕರ್ನಾಟಕದಲ್ಲಿ 300 ಪೋಸ್ಟ್ಗಳು ಬರೀ ಕಂಡಕ್ಟರ್ ಪೋಸ್ಟ್ ಕಾಲ್ ಮಾಡ್ತಾರೆ. ಅದಕ್ಕೆ PUC pass ಆಗಿರಬೇಕು, CET ಮುಖಾಂತರ ನೇಮಕಾತಿ ಮಾಡ್ಕೋತಾರೆ. ನಿಮ್ಮ ಹತ್ರ ಕಂಡಕ್ಟರ್ ಲೈಸೆನ್ಸ್ ಇದ್ದರೆ ಅಷ್ಟೇ ಸಾಕು, ಡ್ರೈವಿಂಗ್ ಲೈಸೆನ್ಸ್ ಅವಶ್ಯಕತೆ ಇಲ್ಲ.
ಅರ್ಥ ಆಯ್ತಾ? ಡ್ರೈವಿಂಗ್ ಲೈಸೆನ್ಸ್ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಬರೀ 300 ಪೋಸ್ಟ್ನ ಕಂಡಕ್ಟರ್ ಪೋಸ್ಟ್ ಮಾತ್ರ ಕಾಲ್ ಮಾಡ್ತಾರೆ. ಇವಾಗ ಏನು BMTCಲಿ ಕಂಡಕ್ಟರ್ ಪೋಸ್ಟು ನೇಮಕಾತಿ ಆಯಿತೋ, 2,500 ಹುದ್ದೆಗೆ ಏನು ನೇಮಕಾತಿ ಆಯಿತು ಸ್ನೇಹಿತರೆ, CET ಮುಖಾಂತರ, PUC ಮೇಲೆ CET ಮುಖಾಂತರ ಯಾವ ಥರ ನೇಮಕಾತಿ ಆಯಿತೋ ಅದೇ ಥರ ಕಲ್ಯಾಣ ಕರ್ನಾಟಕದ 300 ಪೋಸ್ಟು ಬರೀ ಕಂಡಕ್ಟರ್ ನೇಮಕಾತಿ ಆಗುತ್ತೆ, ಕಾಲ್ಫಾರ್ಮ್ ಆಗುತ್ತೆ. ಅಭ್ಯರ್ಥಿಗಳು ರೆಡಿಯಾಗಿರಿ. ಲೇಡೀಸ್ಗಳು ಪ್ರತಿಯೊಬ್ಬರು ಅಪ್ಲಿಕೇಶನ್ ಹಾಕ್ಬೋದು. ಲೇಡೀಸ್ಗೆ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಲೇಡೀಸ್ ಯಾರ್ಯಾರು ಕಾಯ್ತಾ ಇದ್ರೆ ನಾನು ಕಂಡಕ್ಟರ್ ಆಗಬೇಕು ಅಂತ, ಸ್ನೇಹಿತೆಯರೇ, ನಿಮಗೆಲ್ಲ ಒಳ್ಳೆ ಆಪರ್ಚುನಿಟಿ. ತದನಂತರದಲ್ಲಿ ನೆಕ್ಸ್ಟ್ ಮಂತು ಆಲ್ಮೋಸ್ಟ್ ಕಾಲ್ ಮಾಡುವ ಸಾಧ್ಯತೆ ಇದೆ. ಈ ಒಳ ಮೀಸಲಾತಿ ಜಾರಿಯಾದ ನಂತರ ತಕ್ಷಣವೇ ಕಾಲ್ ಮಾಡುವಂಥದ್ದು. ಕಲ್ಯಾಣ ಕರ್ನಾಟಕದ 300 ಜನರ ಬರೀ ಕಂಡಕ್ಟರ್ ನೇಮಕಾತಿನ ಕಾಲ್ ಮಾಡ್ತಾರೆ. ಅರ್ಥ ಆಯ್ತಾ? PUC ಯಾರ್ಯಾರು ಪಾಸ್ ಆಗಿದ್ರೆ, ಅದರಲ್ಲಂತೂ ನೀವು ಫಸ್ಟ್ ಕ್ಲಾಸ್ ಇದ್ದರೆ, ಒಳ್ಳೆ ರ್ಯಾಂಕ್ ಇದ್ದರೆ ಇನ್ನೂ ಒಳ್ಳೆ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು, ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಬೇಗನೆ ಕೆಲಸ ಸಿಗುತ್ತೆ ನಿಮಗೆ. ನಿಮ್ದೇನಾದರೂ ಒಳ್ಳೆ ಹೈ ಗ್ರೇಡ್ ಮಾರ್ಕ್ಸ್ ಇದ್ದು ಒಳ್ಳೆ ಪರ್ಸೆಂಟೇಜ್ ಏನಾದ್ರು ಇತ್ತು ಅಂತ ಹೇಳಿದ್ರೆ PUCಲಿ ನಿಮಗೆ CETಲಿ ಕಡಿಮೆ ಅಂಕ ಗಳಿಸಿದ್ರು ಕೂಡ ನಿಮಗೆ ಸಿಗುವಂಥ ಚಾನ್ಸಸ್ ಇರುತ್ತೆ ಸ್ನೇಹಿತರೆ. ಅರ್ಥ ಆಯ್ತಾ? ಆಲ್ಮೋಸ್ಟು 300 ಜನನ ನೇಮಕಾತಿ ಆಗುತ್ತೆ. D COM C ಅಲ್ಲ, ಪದೇ ಪದೇ ಹೇಳ್ತೀನಿ ಕೇಳಿಸ್ಕೊಳ್ಳಿ, D COM C ಅಲ್ಲ, ಡ್ರೈವರ್ ಕಮ್ ಕಂಡಕ್ಟರ್ ಅಲ್ಲ, ಬರೀ ಕಂಡಕ್ಟರ್. ಇದು SSLC ಮೇಲೆ ಅಂತೂ ಇರಲ್ಲ, PUC ಮೇಲೆ ಇರುತ್ತೆ. ಯಾರ್ಯಾರು PUC pass ಆಗಿದ್ದೀರಾ ನೀವೆಲ್ಲ ಅಪ್ಲಿಕೇಶನ್ ಹಾಕೋಬೋದು. ಅರ್ಥ ಆಯ್ತಾ? ಕಲ್ಯಾಣ ಕರ್ನಾಟಕದ ಇಷ್ಟ ಆಯಿತು. ಇವಾಗ ನೆಕ್ಸ್ಟ್ ಯಾವುದಪ್ಪ ಅಂತ ಹೇಳಿದ್ರೆ NWRTC. NWRTCಲಿ ಸ್ನೇಹಿತರೆ D COM C ಕಾಲ್ ಮಾಡ್ತಾರೆ 1000 ಪೋಸ್ಟ್ಗೆ. ಕೆಲವ್ರು ಏನು ಅನ್ಕೊಂಡಿದ್ದೀರಾ ಅಂತ ಹೇಳಿದ್ರೆ 1800 ಪೋಸ್ಟ್ ತಗೋತಾರೆ. ಇವಾಗೇನು ಹಳಬ್ರು ವರದಿ ಪಾಸ್ ಆಗಿದ್ದಾರೆ ನಂಬರು, 1814 ಪೋಸ್ಟ್ನು ತಗೋತಾರೆ ತಗೋತಾರೆ ಅಂತ ನಿಮಗೆ ಕಸಿವಿಸಿ ಇದೆ ಸ್ನೇಹಿತರೆ. ಅದೆಲ್ಲ ಸುಳ್ಳು. ತಗೊಂಡ್ರೆ ನಿಮಗೆ 1000 ಪೋಸ್ಟ್ ಬರೀ ಚಾಲಕರನ್ನ ತಗೋತಾರೆ ಅಷ್ಟೇ. ಇವಾಗೇನು ವರದಿ ನೀವೆಲ್ಲ ಟ್ರ್ಯಾಕ್ ಪಾಸ್ ಆಗಿದ್ದೀರಾ, 2800 ಪೋಸ್ಟು ಬ್ಯಾಲೆನ್ಸ್ ಇತ್ತು ಸ್ನೇಹಿತರೆ, ಅಂದರೆ ಕಾಲ್ ಮಾಡಿದರು. ಈಗ 1000 ಪೋಸ್ಟ್ ಮಾತ್ರ ನೇಮಕ ಆಗಿದೆ. ಅವ್ರು ಏನೇನಂತ ಹೇಳಿದರು, ಇನ್ನು ಬಾಕಿನೂ ಕೂಡ ತಗೋತೀವಿ ಅಂತ ಹೇಳಿದ್ದಾರೆ ಸದನದಲ್ಲಿ. ಎಷ್ಟು? ಬರೀ 1000 ಪೋಸ್ಟು. ಏನು ಇವಾಗ ಅಭ್ಯರ್ಥಿಗಳು ವರದಿ ಪಾಸಾಗಿದ್ದಾರೆ ಸ್ನೇಹಿತರೆ, ಅವ್ರನ್ನ 1000 ಪೋಸ್ಟ್ ಅಷ್ಟೇ ತಗೊಳ್ಳೋದು. ಅರ್ಥ ಆಯ್ತಾ? ಅದು ಬರೀ ಚಾಲಕರಾಗಿ. ನಂತರ ಬರೀ D COM C ಪೋಸ್ಟ್ನ NWRTC ಹೊಸ್ದಾಗಿ ಕಾಲ್ ಮಾಡ್ತಾರೆ.
ಯಾರು ಡಿ ಕಮ್ ಸಿಗೆ ಅಪ್ಲಿಕೇಶನ್ ಹಾಕೋಬೇಕು ಅಂತ ಇದ್ದೀರಾ NWRTC ಒಳಗೆ ಸ್ನೇಹಿತರೆ, ನಿಮಗೆಲ್ಲ ಹೊಸ್ದಾಗಿ ಕಾಲ್ ಮಾಡ್ತಾರೆ ಡಿ ಕಮ್ ಸಿನ. ಕೆಲವರು ಅಭ್ಯರ್ಥಿಗಳು ನನ್ನ ಬಗ್ಗೆ ಬೇಜಾರು ಮಾಡ್ಕೊ, ಇಲ್ಲ ಸರ್ 2000 ತಗೋತಾರಂತೆ. ಸುಳ್ಳು, ಯಾವುದೇ ಕಾರಣಕ್ಕೂ ಆ ಥರ ತಗೊಳ್ಳಲ್ಲ. 1000 ತಗೋತಾರೆ. 1000 ಏನು ಈಗ ಹೊಡೆದು ಟ್ರಾಕ್ ಹೊಡೆದು ಪಾಸ್ ಆಗಿದ್ರೆ ಅವ್ರನ್ನ ಬರೀ ಚಾಲಕರು ಏನು ಈಗ ಬರೀ ಡಿ ಅಲ್ಲ ನೀವು ತಗೊಂಡಿತ್ತು, ಅವ್ರನ್ನ ಬರೀ ಡಿನ 1000 ಪೋಸ್ಟ್ ಮಾತ್ರ ತಗೋತಾರೆ ಹಳೊಬ್ರನ್ನೇ. ಆದರೆ ಹೊಸ್ದಾಗಿ ಡಿ ಕಮ್ ಸಿ ಪೋಸ್ಟ್ನ ರಿಕ್ರೂಟ್ಮೆಂಟ್ ಮಾಡ್ತಾರೆ, ಕಾಲ್ ಮಾಡ್ತಾರೆ. ಅಭ್ಯರ್ಥಿಗಳು ಯಾರ್ಯಾರು ಹೊಸ್ದಾಗಿ ಅಪ್ಲಿಕೇಶನ್ ಹಾಕೋಬೇಕು NWRTCಗೆ ಅಂತ ಇದ್ದೀರಾ ಸ್ನೇಹಿತರೆ, ನೀವೆಲ್ಲರೂ ಕೂಡ ಅಪ್ಲಿಕೇಶನ್ ಹಾಕೋಬೋದು. NWRTCಲಿ ಡಿ ಕಮ್ ಸಿನ 1000 ಪೋಸ್ಟ್ ಹೊಸ್ದಾಗಿ ಕಾಲ್ ಮಾಡ್ತಾರೆ. ಹೊಸ್ದಾಗಿ ಕಾಲ್ ಮಾಡ್ತಾರೆ, ಕರೆಕ್ಟಾಗಿ ಕೇಳಿ, ಹೊಸ್ದಾಗಿ ಕಾಲ್ ಮಾಡ್ತಾರೆ. ಹೊಸ್ದಾಗಿ ನೋಟಿಫಿಕೇಶನ್ ಆಗುತ್ತೆ ಡಿ ಕಮ್ ಸಿ ಪೋಸ್ಟು ಹೊಸ್ದಾಗಿ. ಹಳಬರ್ನ 1000 ಪೋಸ್ಟ್ನು ಬರೀ ಡಿನ ತಗೋತಾರೆ. ಅದನ್ನು ಕೂಡ ಹೇಳಿದ್ದಾರೆ ರಾಮಲಿಂಗ ರೆಡ್ಡಿ ಸಾಹೇಬರು. ನಾವು ಏನು ಹೊಡೆದು ಟ್ರ್ಯಾಕ್ ಹೊಡೆದು ಪಾಸ್ ಆಗಿದ್ರೆ ಅವ್ರನ್ನೂ ಕೂಡ ನಾವು ಈಗ ಅವ್ರಿಗೆಲ್ಲ ಏಜು ಮುಗಿದೋಗ್ತಿರೋದ್ರಿಂದ ಅವ್ರನ್ನೂ ಕೂಡ ತಗೋತೀವಿ. ಬಟ್ ಆದ್ರೂ ಕೂಡ ನಾವು ಹೊಸ್ದಾಗಿ ಡಿ ಕಮ್ ಸಿ ಪೋಸ್ಟ್ನ ಕಾಲ್ ಮಾಡ್ತೀವಿ. ಟೋಟಲ್ 3000 ಆಗುತ್ತೆ ಅಂತಲೂ ಹೇಳಿದ್ದಾರೆ. ಅರ್ಥ ಆಯ್ತಾ? ಹೊಸ್ದಾಗಿ NWRTCಲಿ 1000 ಪೋಸ್ಟು ಡಿ ಕಮ್ ಸಿ ಕಾಲಾಗುತ್ತೆ. ಕಲ್ಯಾಣ ಕರ್ನಾಟಕದಲ್ಲಿ 300 ಪೋಸ್ಟು ಬರೀ ಕಂಡಕ್ಟರ್ ಕಾಲಾಗುತ್ತೆ. ಅದು CET exam ಇರುತ್ತೆ. PUC ಯಾರ್ಯಾರು ಪಾಸ್ ಆಗಿದ್ದೀರಾ, ಕಂಡಕ್ಟರ್ ಲೈಸೆನ್ಸ್ ನಿಮ್ಮ ಹತ್ರ ಇದೆ ಅಂತ ಆದರೆ ನೀವು ಅಪ್ಲಿಕೇಶನ್ ಹಾಕೋಬೋದು. ನೀವು ರಿಟರ್ನ್ ಎಕ್ಸಾಮ್ ಬರೆದು ಕೆಲಸಗಳನ್ನ ತಗೋಬೋದು. ಅರ್ಥ ಆಯ್ತಾ ಸ್ನೇಹಿತರೆ? ಇಷ್ಟಿದೆ ಮಾಹಿತಿ. ಇನ್ನು BMTCಲಂತೂ ಯಾವುದೇ ಕಾರಣಕ್ಕೂ ಸದ್ಯಕ್ಕೆ ಯಾವುದೇ ರೀತಿಯಲ್ಲೂ ಕಾಲ್ ಮಾಡಲ್ಲ. KSRTCಗೆ ಅಪ್ಲಿಕೇಶನ್ ಹಾಕೋಕ್ಕೆ ನೀವು ಕನಸು ಕಾಣ್ತಿರೋಂಥವ್ರು ನೀವು ಕನಸು ಕಾಣ್ಕೊಂಡೇ ಇರಿ. ಸದ್ಯಕ್ಕಂತೂ 1 ವರ್ಷ 2 ವರ್ಷ ಗಂಟ ಯಾವುದೇ ರೀತಿಯಲ್ಲೂ ಕೂಡ KSRTCಲಿ ನೇಮಕಾತಿ ನಡೆಯಲ್ಲ. ಏನಕ್ಕೆ ಅಂತ ಹೇಳಿದ್ರೆ 1000 ಪೋಸ್ಟು ಆಲ್ರೆಡಿ ಪೆಂಡಿಂಗಲ್ಲಿದೆ. 1200 ಪೋಸ್ಟು ಡ್ರೈವರ್ ಕಮ್ ಕಂಡಕ್ಟರ್ದು ಪೆಂಡಿಂಗಲ್ಲಿದೆ. ಅದನ್ನು ರಿಕ್ರೂಟ್ಮೆಂಟ್ ಮಾಡಬೇಕು, ಓಕೆನಾ? ಅದಿನ್ನೂ ರಿಕ್ರೂಟ್ಮೆಂಟ್ ಆಗಿಲ್ಲ. 545 ಪೋಸ್ಟ್ ಕೂಡ ಹಾಗೇ ಇದೆ. ಅದೆಲ್ಲ ಫಿಲ್ ಆದ ನಂತರ ನೆಕ್ಸ್ಟ್ ಕಾಲ್.